ವಾರೆನ್ ಬಫೆಟ್ ಜಗತ್ತಿನ ಇತ್ತೀಚಿನ ಅತ್ಯಂತ ಶ್ರೀಮಂತ ವ್ಯಕ್ತಿ. ಅವರು ಒಮ್ಮೆ ಯುವಕರಿಗೆ ನೀಡಿದ ಕೆಲವು ಸಲಹೆಗಳು ಮತ್ತು ಅವರ ಬದುಕಿನ ಶೈಲಿಗಳು ಹೀಗಿವೆ. ಹಣ ಮನುಷ್ಯನನ್ನು ಸೃಷ್ಟಿಸುವುದಿಲ್ಲ, ಮನುಷ್ಯ ಹಣವನ್ನು ಸೃಷ್ಟಿಸುತ್ತಾನೆ. ಹತ್ತೊಂಬತ್ತು ನೂರ ಮೂವತ್ತರಲ್ಲಿ ಜನಿಸಿದ ವಾರೆನ್ ತಮ್ಮ ಹನ್ನೊಂದನೆಯ ವಯಸ್ಸಿಗೆ ತಮ್ಮ ಪಾಕೆಟ್ ಮನಿಯಲ್ಲಿ ಷೇರು ಖರೀದಿ ಪ್ರಾರಂಭಿಸಿದರು. ಹೆಚ್ಚಿನ ಸಂಪಾದನೆಗಾಗಿ ವೃತ್ತಪತ್ರಿಕೆಗಳನ್ನು ಹಂಚುತ್ತಿದ್ದರು. ಏನೇನೋ ಉದ್ಯಮಗಳನ್ನು ಮಾಡಿ ಕೊನೆಗೆ ಷೇರು ಮಾರುಕಟ್ಟೆಯಲ್ಲಿ ಯಶಸ್ಸು ಕಂಡುಕೊಂಡು ಅವರು ಷೇರು ವ್ಯಾಪಾರ ಮಾಡಿಯೇ ಜಗತ್ತಿನ ಅತ್ಯಂತ ಶ್ರೀಮಂತ ವ್ಯಕ್ತಿಯಾಗಿದ್ದಾರೆ. ಸಾಧ್ಯವಾದಷ್ಟು ಸರಳ ಜೀವನ ನಡೆಸುತ್ತಿದ್ದರು. ಸುಮಾರು ಐವತ್ತು ವರ್ಷಗಳ ಹಿಂದೆ ಖರೀದಿಸಿದ ಸಣ್ಣ ಮನೆಯಲ್ಲಿ ಈಗಲೂ ವಾರೆನ್ ವಾಸಿಸುತ್ತಾರೆ. ನಾವಿರುವುದು ಇಬ್ಬರೇ, ನಮಗೆ ಈ ಮನೆ ಸಾಕೆನ್ನುತ್ತಾರೆ. ಅವರು ತಮ್ಮ ಕಾರನ್ನು ತಾವೇ ಓಡಿಸುತ್ತಾರೆ. ಅವರ ಸುತ್ತ ಮುತ್ತ ಸೆಕ್ಯುರಿಟಿ ಗಾರ್ಡ್ಗಳಿಲ್ಲ. ಅವರ ಕೈಯಲ್ಲಿ ಸೆಲ್ ಫೋನ್ ಇಲ್ಲ. ಮೇಜಿನ ಮೇಲೆ ಕಂಪ್ಯೂಟರ್ ಇಲ್ಲ. ಎಲ್ಲರ ಮಾತು ಕೇಳಿ, ಆದರೆ ನಿಮಗೆ ಸೂಕ್ತವೆನಿಸುವುದನ್ನೇ ಮಾಡಿ. ವಾರೆನ್ರವರ ಹತೋಟಿಯಲ್ಲಿ ಅರವತ್ಮೂರು ಕಂಪನಿಗಳಿವೆ. ಆದರೂ ಅವುಗಳ ದೈನಂದಿನ ವಹಿವಾಟಿಗೆ ವಾರೆನ್ ಹೋಗುವುದಿಲ್ಲ. ಪ್ರತಿಯೊಂದು ಕಂಪನಿಗೂ ಮುಖ್ಯಸ್ಥರಿರುತ್ತಾರೆ. ಅವರ ಸಭೆಗಳನ್ನು ಆಗಿಂದಾಗ್ಗೆ ಕರೆಯುವುದಿಲ್ಲ ಅಥವಾ ಅವರಿಗೆ ಫೋನ್ ಮಾಡುವುದಿಲ್ಲ. ವರ್ಷಕ್ಕೊಮ್ಮೆ ಮಾತ್ರ ಪತ್ರದ ಮುಖಾಂತರ ಅವರನ್ನು ಸಂಪರ್ಕಿಸುತ್ತಾರೆ. ಉಡುಗೆ ತೊಡುಗೆಗಳಲ್ಲಿ ಬ್ರ್ಯಾಂಡ್ಗೆ ಮಹತ್ವ ಕೊಡಬೇಡಿ. ನಿಮಗೆ ಯಾವುದು ಅನುಕೂಲವೋ ಅದನ್ನು ಉಪಯೋಗಿಸಿ. ವಾರೆನ್ ಎಂದೂ ದುಬಾರಿ ಸೂಟನ್ನು ಧರಿಸಿದವರಲ್ಲ. ಸಾಮಾನ್ಯ ದರ್ಜೆಯ ಸೂಟನ್ನೇ ಧರಿಸುವವರು. ಇದು ನಿಮ್ಮ ಬದುಕು, ಹೇಗೆ ಬದುಕಬೇಕೆಂಬುದನ್ನು ನಿರ್ಧರಿಸಲು ಬೇರೆಯವರಿಗೆ ಅವಕಾಶ ಕೊಡಬೇಡಿ. ವಾರನ್ರವರು ಶ್ರೀಮಂತರಾದರೂ ಶ್ರೀಮಂತಿಕೆಗೆ ಅಂಟಿಕೊಂಡವರಲ್ಲ. ತಮ್ಮ ಸಂಪತ್ತಿನ ಶೇಕಡ ಎಂಬತ್ಮೂರರಷ್ಟು ದಾನ ಧರ್ಮಗಳಿಗೆ ಬಳಸುತ್ತಿದ್ದಾರೆ. ಅವರು ಈಗಾಗಲೇ ಒಂದು ಲಕ್ಷ ಕೋಟಿ ರೂಪಾಯಿಗಳಿಗೆ ಹೆಚ್ಚು ಹಣವನ್ನು ದಾನವಾಗಿ ನೀಡಿದ್ದಾರೆ. ಇಷ್ಟೆಲ್ಲ ದೊಡ್ಡ ವ್ಯವಹಾರ ನಡೆಸುವ ಅವರು ಪ್ರತಿ ವಾರ ಹನ್ನೆರಡು ಗಂಟೆಗಳ ಕಾಲ ಇಸ್ಪೀಟ್ ಆಡುವುದರಲ್ಲಿ ಕಳೆಯುತ್ತಾರೆ. ಇಷ್ಟು ಸಮಯ ವ್ಯರ್ಥವಲ್ಲವೇ ಎಂದರೆ, ನನಗೆ ಆನಂದ ತರುವ ಆಟದಲ್ಲಿ ನಾನು ತೊಡಗಿದ್ದೇನೆ ಎನ್ನುತ್ತಾರೆ. ಅವರ ಮೊದಲ ಪತ್ನಿ ತೀರಿಕೊಂಡರು. ಅವರು ಮರು ಮದುವೆಯಾದರು. ನವವಧುವಿನೊಂದಿಗೆ ಹಳೆಯ ಮನೆಯಲ್ಲಿ ಹೊಸ ಬದುಕನ್ನು ಆರಂಭಿಸಿದ ಅವರು ಇದು ನನ್ನ ಬದುಕು ಎನ್ನುತ್ತಾರೆ. ಅವರಿಗೆ ಮೂರು ಜನ ಮಕ್ಕಳು. ಮಕ್ಕಳಿಗೆ ದೊಡ್ಡ ಸಂಪತ್ತನ್ನು ನೀಡುತ್ತಿಲ್ಲ. ಮಕ್ಕಳು ಎದ್ದು ಏನನ್ನಾದರೂ ಮಾಡಬೇಕೆನ್ನುವಷ್ಟು ಕೊಡಬೇಕು. ಅವರು ಏನೂ ಮಾಡದೆ ಸುಮ್ಮನೆ ಕೂರುವಷ್ಟು ಕೊಡಬಾರದು ಎನ್ನುವುದು ಅವರ ತತ್ವ. ತಮ್ಮ ಉತ್ತರಾಧಿಕಾರಿಯನ್ನು ಅವರು ನೇಮಿಸಿಲ್ಲ.
ಸ್ವಸಾಮರ್ಥ್ಯವಿರುವವರು ಉತ್ತರಾಧಿಕಾರಿ ಆಗುತ್ತಾರೆನ್ನುವುದು ಅವರ ನಂಬಿಕೆ. ಎಲ್ಲವೂ ಅಲ್ಲದಿದ್ದರೂ, ಹಣದ ಬಗೆಗಿನ ಅವರ ದೃಷ್ಟಿಕೋನ ಅನುಕರಣೀಯ ಅಲ್ಲವೆ?
ಇಂತಹ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನನ್ನು ಒತ್ತಿ.